ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಪುರಸಭೆ ಸಭಾಂಗಣದಲ್ಲಿ ಶನಿವಾರ ನಡೆದ ಮಹಾಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಶಾಸಕ ಸಿದ್ದು ಪಾಟೀಲ್ ಅವರು ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ತೀವ್ರವಾಗಿ ಪ್ರಸ್ತಾಪಿಸಿದರು. 10ರಿಂದ 15 ದಿನಗಳವರೆಗೆ ನೀರು ಸರಬರಾಜು ಸ್ಥಗಿತಗೊಂಡಿದ್ದು, ನಾಗರಿಕರು ಚುನಾಯಿತ ಪ್ರತಿನಿಧಿಗಳನ್ನು ತೀವ್ರವಾಗಿ ಟೀಕಿಸುತ್ತಿದ್ದಾರೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ರೀಕಾರ್ಪೆಟಿಂಗ್ ಮಾಡಲ್ಲ ಹೋಯ್ತಂದ್ರೆ ಉಳಿಯಲ್ಲ ರೋಡ್. ಏನ್ ಬರ್ತದ, 10 ಕೋಟಿ ರೂಪಾಯಿ ಕೊಡ್ತೀನಿ, ದಯಮಾಡಿ ಇದ್ರೊಳಗೆ ಯಾವುದೇ ರಾಜಕೀಯ ಇಲ್ಲ, ನನಗ ಹುಮ್ನಾಬಾದ್ ಡೆವಲಪ್ಮೆಂಟ್ ಬೇಕು. ಇವತ್ತಕ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆಡಿಎಸ್ ಇಲ್ಲ, ಎಲ್ಲ ಕೂಡ ನಮ್ಮೂರೇ ಇದ್ರು, ಇಲ್ಲೇನ್ ಬ್ಯಾರೆ ಇಲ್ಲ. ಅದು ಪಕ್ಷ ಎಲೆಕ್ಷನ್ ಬಂದಾಗ ಇರ್ತದ ಕಾಮನ್ಲಿ, ಅದಕ್ಕೇನಿಲ್ಲ. ಫಸ್ಟ್ ಆಫ್ ಆಲ್ ನಾವೇನ್ ತಗೊಂಬೋದು, ಮೇನ್ ರೋಡ್ಗಳು ಕೂಡ ಎಲ್ಲ ಹಾಳಾಗ್ತದೆ. ಇವತ್ತು ಅಂಬೇಡ್ಕರ್ ಸರ್ಕಲ್ ನಿಂದ ನೋಡ್ರಿ, ಪೂರಾ ಹಾಳಾಗ್ಲತ್ತದ ಪೂರಾ. ಅದಕ್ಕೆ ನಾವು ರೀಕಾರ್ಪೆಟಿಂಗ್ ಮಾಡಲ್ಲ ಹೋಯ್ತಂದ್ರೆ ಉಳಿಯಲ್ಲ ರೋಡ್. ಬಾಜಾರ್ದಾಗಿಂದ, ಅಡಕ್ ಬಾಜಾರ್ದಾಗಿಂದ ನೋಡ್ರಿ, ಅದನ್ನು ಕೂಡ ಹೋಗ್ಯದ. ಇರ್ಬತ್ತೇರ್ ಗುಡಿಗೆ ಹೋಗೋದ್ ರೋಡ್ ನೋಡ್ರಿ, ಪೂರಾ ನೋಡ್ರಿ, ಪೂರಾನು ಕೂಡ ಹೋಗ್ಯದ ಅವು ರೋಡ್ಗಳು. ಮತ್ ಈಗೇನು ಅಮೃತ್ ಯೋಜನೆದಾಗ ಎಲ್ಲೆಲ್ ಕಡೆ ಪೈಪ್ ಲೈನಿಂಗ್ ನಡೀತಾ ಇದೆ, ಆ ಪೈಪ್ ಲೈನಿಂಗ್ ಮುಗಿಸಿ ಅದು ಹೈಡ್ರೋಲಿಕ್ ಟೆಸ್ಟ್ ಮಾಡಿ ಜಲ್ದಿ ಮಾಡ್ಕೊಡ್ರಿ ಮೇಡಮ್. ಅದಕ್ಕೆ ನೀವು ಪ್ಯಾಚ್ ವರ್ಕ್ ಮಾಡ್ಕೊಟ್ಟಿನ ಮ್ಯಾಕ ನಾವು ಮ್ಯಾಗ ಸಿಸಿ ರೋಡ್ ಇರ್ಬೋದು, whether it is maybe BT road, ಅವೆಲ್ಲ ಪ್ರಪೋಸಲ್ ಮಾಡ್ಕೊಳಕ್ ಹಚ್ಚಿರಿ ಅವು ಸಿ ಅವರೇ. ಯಾಕೆ ಇಲ್ಲೋಯ್ತಿಗೆ ಇನ್ನೇ ಎಲ್ಲ ನಾಳೆಗೆ ಗಲ್ಯಾಗ ಹೋದ ಮತ್ತೊಂದ್ ಸರ್ತಿ ಇವ್ರು ನಿಂದ್ರಲಕ್ ಹೋದ ನಿಮಗೂ ಬೈತಾರ, ನಮಗೂ ಬೈತಾರ, ಜನರು ಬೈತಾರ ಇಲ್ಲ? ಏನ್ ಬರ್ತದ, 10 ಕೋಟಿ ರೂಪಾಯಿ ಕೊಡ್ತೀನಿ, ದಯಮಾಡಿ ಇದ್ರೊಳಗೆ ಯಾವುದೇ ರಾಜಕೀಯ ಇಲ್ಲ, ನನಗ ಹುಮ್ನಾಬಾದ್ ಡೆವಲಪ್ಮೆಂಟ್ ಬೇಕು. ಇವತ್ತಕ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆಡಿಎಸ್ ಇಲ್ಲ, ಎಲ್ಲ ಕೂಡ ನಮ್ಮೂರೇ ಇದ್ರು, ಇಲ್ಲೇನ್ ಬ್ಯಾರೆ ಇಲ್ಲ. ಅದು ಪಕ್ಷ ಎಲೆಕ್ಷನ್ ಬಂದಾಗ ಇರ್ತದ ಕಾಮನ್ಲಿ, ಅದಕ್ಕೇನಿಲ್ಲ. ಫಸ್ಟ್ ಆಫ್ ಆಲ್ ನಾವೇನ್ ತಗೊಂಬೋದು, ಮೇನ್ ರೋಡ್ಗಳು ಕೂಡ ಎಲ್ಲ ಹಾಳಾಗ್ತದೆ. ಇವತ್ತು ಅಂಬೇಡ್ಕರ್ ಸರ್ಕಲ್ ನಿಂದ ನೋಡ್ರಿ, ಪೂರಾ ಹಾಳಾಗ್ಲತ್ತದ ಪೂರಾ. ಅದಕ್ಕೆ ನಾವು ರೀಕಾರ್ಪೆಟಿಂಗ್ ಮಾಡಲ್ಲ ಹೋಯ್ತಂದ್ರೆ ಉಳಿಯಲ್ಲ ರೋಡ್. ಬಾಜಾರ್ದಾಗಿಂದ, ಅಡಕ್ ಬಾಜಾರ್ದಾಗಿಂದ ನೋಡ್ರಿ, ಅದನ್ನು ಕೂಡ ಹೋಗ್ಯದ. ಇರ್ಬತ್ತೇರ್ ಗುಡಿಗೆ ಹೋಗೋದ್ ರೋಡ್ ನೋಡ್ರಿ, ಪೂರಾ ನೋಡ್ರಿ, ಪೂರಾನು ಕೂಡ ಹೋಗ್ಯದ ಅವು ರೋಡ್ಗಳು. ಮತ್ ಈಗೇನು ಅಮೃತ್ ಯೋಜನೆದಾಗ ಎಲ್ಲೆಲ್ ಕಡೆ ಪೈಪ್ ಲೈನಿಂಗ್ ನಡೀತಾ ಇದೆ, ಆ ಪೈಪ್
ಬಾಗಲಕೋಟೆ ಜಿಲ್ಲೆಯಲ್ಲಿ ಅಂತರ ಜಿಲ್ಲಾ ಮಟ್ಟದಲ್ಲಿ ಬೈಕ್ ಕಳ್ಳತನ ಮಾಡುತ್ತಿದ್ದ ಕುಖ್ಯಾತ ಆರೋಪಿಯನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಯನ್ನು ಮಧುರಖಂಡಿ ಗ್ರಾಮದ ಲಕ್ಕಪ್ಪ ಎಂದು ಗುರುತಿಸಲಾಗಿದೆ. ಈತ ಬಾಗಲಕೋಟೆ, ಬೆಳಗಾವಿ ಹಾಗೂ ವಿಜಯಪುರ ಜಿಲ್ಲೆಗಳ ವಿವಿಧ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬೈಕ್ಗಳನ್ನು ಕಳ್ಳತನ ಮಾಡುತ್ತಿದ್ದನು ಎಂದು ತಿಳಿದು ಬಂದಿದೆ.
ಹಿಡಿಲಕ್ಕ ಆಸಾನ್. ಮತ್ತು ಅದ್ರೊಳಗೆ ನಿಮ್ಮ ಸಾಂಗ್ ಭಾಳ.
ಬೈಕ್ ಮತ್ತು ಮುಗಿಸೋಣ, ಇನ್ನಿಬ್ರು PSI ಬರ್ತಾ ಇದ್ದಾರೆ. ಬೈಕ್.
ಬಂದೈತೆ.
ಸರಿ. ಕ್ಯಾಮ್ರಾನು ಪಾಡಿದೆ, ನಮ್ಮ ಕ್ಯಾಮ್ರಾ ಕೆಲಸ ಇಲ್ಲ ಇದು.
Station, Jamkhandi town police ಸ್ಟೇಷನ್ದು ಎಲ್ಲ ಟೀಮ್, ನಮ್ಮ ಇನ್ಸ್ಪೆಕ್ಟರ್ ಮಡ್ಡಿ ಅವರು ಇರಲಿ, ನಮ್ಮ ಕ್ರೈಮ್ PSI ಅವರು ಇರಲಿ, ನಮ್ಮ ಅನಿಲ್ ನಮ್ಮ PSI ಅವರು ಇರಲಿ, ಎಲ್ಲ ನಮ್ಮ DSP sir ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈಗ ಒಂದೇ ತಿಂಗಳು ಅಲ್ಲಿ ಎರಡನೇ ಸರಿ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ಹೋದ ಸರಿ ನಮ್ಮ ಅಡಿಷನಲ್ SP ಅವರು ಬಂದಾಗ ಕೂಡ ಇದೇ ರೀತಿ ಅವರು ಪ್ರೆಸ್ ಮೀಟ್ ಮಾಡಿದರು. ಆ ಟೈಮಲ್ಲಿ ಕೂಡ 22 ಬೈಕ್ ಅವರು ರಿಕವರಿ ಮಾಡಿದ್ದಾರೆ. ಈಗ 24 ಬೈಕ್ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ, ಮೊನ್ನೆ ಯಮನಪ್ಪ ಯಲಪ್ಪ ಭೀಮಪ್ಪ ಅವರದ್ದು 7ನೇ ತಾರೀಕು, 8 ಆಗಸ್ಟ್, 7ನೇ ತಾರೀಕು 8 ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಳ್ತನ ಆಗಿತ್ತು ಹನುಮಾನ್ ಟೆಂಪಲ್ ಹತ್ತಿರ. ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಇದು CCTV camera ಇರಲಿ, ಮೊಬೈಲ್ ಟವರ್ ಇರಲಿ, ಮತ್ತು ನಾವು ನಮ್ಮ ಕ್ರೈಮ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಹಳೆ ಅಫೆಂಡರ್ಸ್ ಇರಲಿ, ಎಲ್ಲ ರೀತಿ ಪತ್ತೆ ಹಚ್ಚಿ ಒಂದು ಆರೋಪಿಗೆ ಕರ್ಕೊಂಡ್ಬಂದಿದ್ರು. ಆ ಆರೋಪಿ ಹೆಸರು ಲಕ್ಷ್ಮಣ್. ಇಲ್ಲಿ ನಮ್ಮ ಜಮಖಂಡಿ ಅವರು ಇದ್ದಾರೆ, ಮಧುರ ಖಂಡಿ, ಜಮಖಂಡಿ ತಾಲೂಕು ಅಂತ ಇದ್ದಾರೆ. ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಇಷ್ಟು ರಿಕವರಿ ಆಗಬೇಕು ಅಂದರೆ ಅದರಲ್ಲಿ ಆ್ಯಕ್ಚುಲ್ ಹಾರ್ಡ್ ವರ್ಕ್ ಸಿಗುತ್ತೆ. ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ರೈಮ್ ಅಂದರೆ ಒಂದೇ ಬೈಕ್. ನಾವು ನಮ್ಮ ಕ್ರೈಮ್ದು ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದ್ದೀರಾ ನಮಗೆ ಸಂಬಂಧದಿಂದ ಇಲ್ಲ ಅಂತ ಮಾಡಿಲ್ಲ. ಇದು ಇಡೀ ಸ್ಟೇಟ್ ಪೊಲೀಸ್ ಒಂದೇ ಇದೆ. ಅವರು ಬೇರೆ ಕಡೆ ಎಷ್ಟು ಕಡೆ ಅಫೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿ ಪೂರ್ತಿ ಇನ್ಕ್ವೈರಿ ಮಾಡಿದ್ದಾರೆ. ಇದು that is the real hard work in policing. ನಮ್ಮದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ, ಮತ್ತೆ ಬಿಟ್ಟು ಕಳಿಸ್ತೀವಿ ಅಂತ ಮಾಡಿಲ್ಲ. ಇವತ್ತು ಕ್ರೈಮ್ ಟೀಮ್ ಇವರು ಮತ್ತು ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಎಲ್ಲಿ ಲಾಸ್ಟ್ 6 ಮಂತ್ಸಲ್ಲಿ ಎಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ, ಏನು ಮೂವ್ಮೆಂಟ್ ಇದ್ರು, ಎಲ್ಲಿ ಬೈಕ್ ಆಫರಿ ಆಗಿದೆ, ಅಕ್ಕಪಕ್ಕ ಡಿಸ್ಟಿಕ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಎಷ್ಟು ಆಫೆನ್ಸ್ ಆಗಿದೆ, ನಿಮ್ಮದು ಏನು ರಿಕವರಿ ಆಗಿಲ್ಲ, ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ PSI ಅವರು, ನಮ್ಮ ಇಬ್ಬರು PSI ಅವರು, ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ 24 ಬೈಕ್, ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆಯದು ಹೈಯೆಸ್ಟ್ ರಿಕವರಿ 24 ಬೈಕ್ ಈಗ ಆಗ್ತಾ ಇದೆ ನನ್ನ ಗಮನಕ್ಕೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ, ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಖಟ್ಗೆ, ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲಸ್ಮನಿ, ರಾಜು ಪೂಜಾರಿ, ಮತ್ತೆ ಇದು CDR ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು, ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ. ಅಷ್ಟೇ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ಪೂಜಾ ಅವರು ನಿರ್ಗಮಿಸಿ ಶಸ್ತ್ರ ಪೂಜಾ ಅವರು.